ಇವಾಗಿನ ಜನ್ರೇಷನಲ್ಲಿ ಏನಾಗ್ತಾ ಇದೆ ಅಂದರೆ, ಅನ್ಯ ಸ್ತ್ರೀ ಅಥವಾ ಪುರುಷರನ್ನು ಕಂಡ ಕೂಡಲೇ ಒಂದು ವಿಚಿತ್ರವಾದ ಆಕರ್ಷಣೆ ಉಂಟಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಆಕರ್ಷಣೆಯಿಂದ ನಾವು ಆದಷ್ಟು ದೂರ ಇರಲಿಕ್ಕೆ ಟ್ರೈ ಮಾಡಬೇಕಾಗಿದೆ. ಇನ್ನೂ ಕೆಲವರಿಗೆ ಏನಾಗಿದೆ ಅಂದರೆ, ತನ್ನ ಸ್ವಂತ ಹೆಂಡತಿ ಇರ್ಬೋದು ಅಥವಾ ಗಂಡ ಇರ್ಬೋದು, ಯಾವುದೇ ಥರ ರೆಡಿಯಾಗಿದ್ದರೂ ಏನೇ ಆಕರ್ಷಣೀಯವಾಗಿ ಮಾಡಿದರೂ ಅವರಿಗೆ ಇಷ್ಟನೇ ಆಗಲ್ಲ. ಬೇರೆ ಗಂಡು ಅಥವಾ ಹೆಣ್ಣನ್ನು ನೋಡಿದರೆ ಮಾತ್ರ ಆಕರ್ಷಣೆ ಉಂಟಾಗ್ತದೆ. ಅನ್ಯ ಸ್ತ್ರೀಯರನ್ನು ಕದ್ದು ನೋಡೋದಾಗಿರ್ಬೋದು ಅಥವಾ ಅವರ ಶರೀರವನ್ನು ವ್ಯಂಗ್ಯವಾಗಿ ಅಶ್ಲೀಲವಾಗಿ ನೋಡಿ ಸಂತೋಷ ಮತ್ತು ತುಂಬ ಜನ ತೃಪ್ತಿ ಪಡುವವರಿದ್ದಾರೆ. ಈ ನಮ್ಮ ಅಭ್ಯಾಸವನ್ನು ಬಿಡದಿದ್ದರೆ ನಾವು ನಮ್ಮ ಸಂಸಾರದಲ್ಲಿ ಖುಷಿಯಾಗಿರಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮನಸ್ಸಲ್ಲಿ ಬರುವಂತಹ ಯಾವುದೇ ಒಂದು ಫೀಲಿಂಗ್ಸ್ ಇರ್ಬೋದು, ಅದು ತನ್ನ ಗಂಡನಿಗೆ ಅಥವಾ ಹೆಂಡತಿಗೆ ಮಾತ್ರ ಆಗಿರಬೇಕಾಗ್ತದೆ. ಮದುವೆಯಾದ ಹೊಸತರಲ್ಲಿ ಗಂಡ ಮತ್ತು ಹೆಂಡತಿ ನಡುವೆ ಪ್ರೀತಿ ಅನ್ನೋದು ತುಂಬ ಇರ್ತದೆ. ಅದಕ್ಕೋಸ್ಕರ ರೆಡಿ ಆಗೋದಿರಬಹುದು, ಅವರ ಜೊತೆ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡ್ಬೋದು, ತಿರುಗಾಡ್ಲಿಕ್ಕೆ ಹೋಗೋದು, ಮಾತುಕತೆ, ಈ ಥರ ಜಾಸ್ತಿನೇ ಫ್ರೆಂಡ್ಲಿಯಾಗಿ ಇನ್ವಾಲ್ವ್ ಆಗಿರ್ತಾರೆ. ಹೀಗೆ ಟೈಮ್ ಕಳೀತಾ ಹೋದ ಹಾಗೆ ಅವರಿಗೆ ಮಕ್ಕಳಾದ ಮೇಲೆ ಅವರು ಒಬ್ರಿಗೊಬ್ಬರು ಟೈಮ್ ಕೊಡಲಿಕ್ಕೇ ಬ್ಯುಸಿಯಾಗಿರ್ತಾರೆ. ಮದುವೆಯಾಗಿ ವರ್ಷಗಳು ಕಳೆದರೂ ಮಕ್ಕಳಿದ್ದರೂ ನಿಮ್ಮ ಪ್ರೈವಸಿ ಸಮಯದಲ್ಲಿ ನಿಮ್ಮ ಸಂಗಾತಿಗೆ ಆಕರ್ಷಣೆಗಾಗಿ, ಪ್ರೀತಿಗಾಗಿ, ಒಳ್ಳೆಯ ಫೀಲಿಂಗ್ಸ್ಗಾಗಿ ನೀವು ತಯಾರಾಗಲೇಬೇಕು. ಅವರ ಮುಂದೆ ನಿಮ್ಮ ಸ್ವಭಾವ ಚೆನ್ನಾಗಿರಬೇಕು. ಅಂದರೆ ಫಾರ್ ಎಕ್ಸಾಂಪಲ್, ಹಸ್ಬೆಂಡ್ ಮನೆಗೆ ಬಂದಾಗ ಕೋಪದಿಂದ ವರ್ತಿಸಬಾರ್ದು. ಏನೇ ಪ್ರಾಬ್ಲಮ್ ಇದ್ದರೂ ಅವ್ರು ಬಂದ ಕೂಡಲೇ ಅವ್ರ ಜೊತೆ ಶೇರ್ ಮಾಡ್ಕೊಳ್ಬಾರ್ದು, ಅವರಿಗೆ ಸಿಟ್ಟು ಬರುವ ಹಾಗೆ ಮಾಡ್ಕೋಬಾರ್ದು. ಯಾಕಂದರೆ ಆಲ್ರೆಡಿ ಔಟ್ಸೈಡಲ್ಲಿ ಅವರು ಏನಾದರೂ ಪ್ರಾಬ್ಲಮ್ ಇರಬಹುದು, ಸಿಟ್ಟಿನಲ್ಲಿರಬಹುದು. ಮನೆಗೆ ಬಂದು ನಾವು ಕಿರಿಕಿರಿ ಮಾಡ್ತಾಯಿದ್ರೆ ಅದರಿಂದಾಗಿ ಅವರಿಗೆ ಜಾಸ್ತಿನೇ ಸಿಟ್ಟು ಬರ್ತದೆ ಅಲ್ವಾ? ಎರಡನೇದಾಗಿ ನೀವು ಹಾಕುವಂತಹ ವಸ್ತ್ರ. ಹೆಂಗಸರು ಜಾಸ್ತಿಯಾಗಿ ಮನೆ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ, ಮಕ್ಕಳ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಅವರು ಹಾಕಿರುವಂತಹ ನೈಟಿ ಆಗಿರಬಹುದು ಅಥವಾ ಡ್ರೆಸ್ ಆಗಿರ್ಬೋದು, ಅದು ನೀಟಾಗಿರದಿದ್ದರೆ ಆಗಲೂ ಅಷ್ಟೇ, ಗಂಡಸರಿಗೂ ಅಷ್ಟೇ ಒಂದು ಫೀಲಿಂಗ್ಸ್ ಅನ್ನೋದು ನೋಡಿದ ಕೂಡಲೇ ಬರುವುದೂ ಇಲ್ಲ. ನಾವೊಂದು ಮ್ಯಾರೇಜ್ ಫಂಕ್ಷನಿಗೆ ಹೋಗುವಾಗ ಯಾವ ಥರ ರೆಡಿಯಾಗಿ ಹೋಗ್ತೀವಿ ಅಲ್ವಾ? ಒಂದು ಡ್ರೆಸ್ಸಿಂಗ್ ಇರ್ಬೋದು, ಸ್ಯಾರಿ ಇರ್ಬೋದು, ಅದಕ್ಕೆ ಮ್ಯಾಚಿಂಗ್ ಜ್ಯುವೆಲ್ಲರಿ, ಮೇಕಪ್ ಇದೆಲ್ಲವೂ ಮಾಡಿ ಹೊರಗಡೆ ಹೋಗುವಾಗ ಬೇರೆಯವರು ನೋಡುವಾಗ ಈ ಥರ ರೆಡಿಯಾಗಿ ಹೋಗ್ತೀವಿ. ಅದೇ ತರಹ ನಾವು ಪ್ರೈವೇಸಿಯಲ್ಲಿ ಗಂಡನ ಜೊತೆ ಇರುವಾಗ ಶರೀರವನ್ನು ಸ್ವಚ್ಛವಾಗಿಟ್ಕೊಳ್ಬೇಕು. ಸೆಂಟ್ ಹಚ್ಕೊಳ್ಳೋದಾಗಿರ್ಬಹುದು, ಪೌಡರ್ ಕ್ರೀಮ್ ಹಚ್ಕೊಳ್ಳೋದಾಗಿರ್ಬೋದು, ಆ ಟೈಮಲ್ಲಿ ಮಾಡಬೇಕಾಗ್ತದೆ.
ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿ ಬರುವಂತಹ ಗಂಡನ ಜೊತೆ ಒಂದು ಎರಡು ನಿಮಿಷ ಆದರೂ ಪ್ರೈವೇಸಿಯಲ್ಲಿ ಪ್ರೀತಿಯಿಂದ ಮಾತಾಡಬೇಕಾಗ್ತದೆ, ಇರಬೇಕಾಗ್ತದೆ. ಹಾಗೆ ಗಂಡನೂ ಅಷ್ಟೇ, ಮನೆ ಇಡೀ ದಿವಸ ಮನೆಯಲ್ಲಿದ್ದು ಕೆಲಸ ಮಾಡುವಂತಹ, ತನ್ನ ಮಕ್ಕಳ ಕೆಲಸ, ತನ್ನ ಮನೆಯ ಕೆಲಸ, ತನ್ನ ತಂದೆ ತಾಯಿಯ ಕೆಲಸ ಮಾಡುವಂಥ ಹೆಂಡತಿ ಜೊತೆ ಪ್ರೀತಿಯಿಂದ ಮಾತಾಡಬೇಕಾಗ್ತದೆ. ಊಟ ಮಾಡಿದ್ಯಾ, ಚಹಾ ಕುಡಿದ್ಯಾ ಅಂತ ಕೇಳಬೇಕು. ಆವಾಗಲೇ ನಮ್ಮ ಪ್ರೀತಿ ಮೊದಲು ಇದ್ದಾಗೇ ಇದು ಇರಲಿಕ್ಕೆ ಸಾಧ್ಯ. ಅನ್ಯರ ಮೈಮಾಟ ಕಂಡು ಅನ್ಯರಲ್ಲಿ ಕೆಟ್ಟ ರೀತಿಯ ನೋಟ, ಸ್ಪರ್ಶ ಇವೆಲ್ಲವೂ ಬಾರದಂತೆ ನಿಮ್ಮಿಂದಾಗುವ ಶ್ರಮವನ್ನು ನೀವು ನಡೆಸಬೇಕಾಗ್ತದೆ. ಪ್ರತಿಯೊಬ್ಬ ಸಂಗಾತಿಯು ತನ್ನ ಮನಸ್ಸಲ್ಲಿ ಮನಸ್ಸಿನಲ್ಲಿರುವ ಕಷ್ಟ ಇರಬಹುದು, ಸುಖ ಇರಬಹುದು, ಅದು ಒಬ್ಬರನ್ನೊಬ್ಬರು ಹಂಚಿಕೊಳ್ಬೇಕಾಗ್ತದೆ. ನಿಮ್ಮ ಪ್ರೈವಸಿಯಲ್ಲಿ ನಿಮ್ಮ ಸಂಗಾತಿಗಾಗಿ ಎಲ್ಲ ರೀತಿಯಲ್ಲಿ ರೆಡಿಯಾದರೆ ಹಲವು ರೀತಿಯ ಕೆಟ್ಟ ಚಿಂತನೆಯಿಂದ, ನೋಟದಿಂದ, ಅಶ್ಲೀಲತೆಯಿಂದ ದೂರ ಉಳಿಯಲು ದೊಡ್ಡ ಕಾರಣವಾಗುತ್ತದೆ. ಆದ್ದರಿಂದ ಒಂದು ದಿನದಲ್ಲಿ ಒಂದು ಹದಿನೈದು ನಿಮಿಷ ಟೈಮನ್ನು ತನ್ನ ಹೆಂಡತಿಗಾಗಿ ಅಥವಾ ಗಂಡನಿಗಾಗಿ ಮೀಸಲಿಡಿ. ಒಬ್ಬರಿಗೊಬ್ಬರು ಪ್ರೀತಿಯಿಂದ ಮಾತಾಡಿ. ನಿಮ್ಮ ತಲೆಯಲ್ಲಿ ಏನೇ ಟೆನ್ಷನ್ ಇದ್ದರೂ ಆ ಟೈಮಲ್ಲಿ ನಿಮಗೆ ಫ್ರೀ ಆಗ್ತದೆ. ಇವಾಗಿನ ಟೈಮಲ್ಲಿ ಮೊಬೈಲಲ್ಲೇ ಜಾಸ್ತಿಯಾಗಿ ಕಾಲ ಕಳೆಯೋದ್ರಿಂದ ಒಂದು ಜಾಸ್ತಿ ಬೇಡ, ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ತನ್ನ ಹೆಂಡತಿ, ಗಂಡ, ಮಕ್ಕಳ ಜೊತೆ ನಿಮ್ಮ ಟೈಮನ್ನು ನೀವು ಸ್ಪೆಂಡ್ ಮಾಡಿ ಮತ್ತು ಆ ಖುಷಿ ಗಳಿಗೆಯನ್ನು ಎಂಜಾಯ್ ಮಾಡಿ. ಯಾಕಂದರೆ ಒಮ್ಮೆ ಹೋದ ಟೈಮ್ ಇರ್ಬೋದು, ವಯಸ್ಸಿರ್ಬೋದು, ಮತ್ತೆ ಪುನಃ ಹಿಂತಿರುಗಿ ಬರಲ್ಲ. ಏನೇ ಪ್ರಾಬ್ಲಮ್ಸ್ ಇರ್ಬೋದು ಅಥವಾ ಟೆನ್ಷನ್ ಇರ್ಬೋದು, ಒಬ್ಬರನ್ನೊಬ್ಬರು ಶೇರ್ ಮಾಡ್ಕೊಳ್ಳಿ, ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಖುಷಿಯಾಗಿರಿ. ಒಟ್ಟಿನಲ್ಲಿ ಕೊನೆಯದಾಗಿ ಹೇಳೋದೆಂದರೆ, ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸಿದರೆ ಅದರಷ್ಟು ಒಳ್ಳೆಯ ಲೈಫ್ ಯಾವುದೂ ಇಲ್ಲ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅನಿಸಿಕೆಯನ್ನು ಕಮೆಂಟ್ ಮೂಲಕ ನನ್ನ ಜೊತೆ ಹಂಚಿಕೊಳ್ಬಹುದು. ಇದೇ ರೀತಿ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕನೂ ಬಾಯ್ ಬಾಯ್ ಫ್ರೆಂಡ್ಸ್.